Friends, good morning. Actually ನಾನು ಇವಾಗ ನಮ್ಮ ಅತ್ತೆ ಮನೇಲಿದ್ದೀನಿ, ಅತ್ತೆ ಮಾವನ ಮನೇಲಿ. ಮೊನ್ನೆನೇ ಬಂದಿದ್ದು ಪೂಜೆ ಮುಗಿಸಿ. ಆ್ಯಕ್ಚುಲಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಕಾರಣಾಂತರಗಳಿಂದ ನೆಟ್ವರ್ಕ್ ಇಲ್ಲ. ಸೊ ಇವತ್ತು ನಾನು ಅಮ್ಮನ ಮನೆಗೆ ಹೋಗ್ತಾಯಿದ್ದೀನಿ. ನಮ್ಮ ಅತ್ತೆ ಮನೆ ಹೇಗಿದೆ ಅಂತ ತೋರಿಸ್ತಾ, ಫ್ರಂಟಿಂದ ತೋರಿಸ್ತೀನಿ. ಫುಲ್ ವಿಡಿಯೋ ಇನ್ನೊಂದು ದಿನ ತೋರಿಸ್ತೀನಿ. ಓಕೆ, ನೀವು ಯಾರು ನೋಡಿಲ್ಲಲ್ಲ. ಸಿ, ಇದು ಫ್ರಂಟು ತುಳಸಿ ಕಟ್ಟೆ. ಎಲ್ಲಿ ನೋಡಿದ್ರು ನಮ್ಮ ಅತ್ತೆದು ಹೂವಿನ ಗಿಡಗಳೇ. ಅವ್ರಿಗೆ ಹೂವಿನ ಗಿಡ ಸಾಕೋದ್ರಲ್ಲೇ ಭಾರಿ ಖುಷಿ. ಹಾಗಾಗಿ ನೋಡಿ ಇಲ್ಲಿ ಅದು ದೇವ್ರ ಕಟ್ಟೆ, ಅಡಿಕೆ ಸಸಿ. ನಮ್ಮ ಮನೆಯಲ್ಲೊಂದು ಮಿನಿ ರಾಜ ಇದೆ. ಸೊ ಇದೆ ಒಳಗಡೆ ಫುಲ್ ವಿಡಿಯೋ ಇನ್ನೊಂದು ದಿನ ನಿಮಗೆ ಮಾಡಿ ತೋರಿಸ್ತೀನಿ, ಆಯಿತಾ? ಸ್ವಲ್ಪ ಕೆಲಸ ಇದೆ. ಅದು ಚಿಕ್ಕಪ್ಪನ ಮನೆ, ನಮ್ಮ ಮನೆಯವರ ಚಿಕ್ಕಪ್ಪನ ಮನೆ. ಅವ್ರ ಮನೆ ಚಿಂಟು ಅಮ್ಮ ಅಲ್ಲಿ ಮಲಗಿದ್ದಾನಲ್ಲ. ಇನ್ನೊಂದು ಬೆಕ್ಕಿದೆ, ಅದೆಲ್ಲೋ ಹೋಯ್ತೇನು ಕಾಣ್ತಾ ಇಲ್ಲ. ಇಲ್ಲಿ ನೋಡಿ ಹೂವಿನ ಗಿಡಗಳು ಚೆನ್ನಾಗಿದಾವಲ್ಲ. ಇಲ್ಲಿಂದ ಹಿಡಿದು ಎದುರುಗಡೆ ಎಲ್ಲ ಕಡೆ ಇದ್ದಾವೆ. ಗುಲಾಬಿ ಹೂವು ಮಿನುಗ್ತಿದ್ದಾವೆ. ನಾನೀಗ ನೆಲ ಒರೆಸ್ತಾ ಇದ್ದೀನಿ. ನೆಲ ಒರೆಸ್ಕೊಂಡು ಉಳ್ದಿದ್ದ ಕೆಲಸ ಮಾಡಬೇಕು. ಓಕೆ, ಕಾಫಿ ಕುಡಿದು ಗುಡಿಸಿ ಒರೆಸಿ ಹೊಸ್ಲು ತೊಳೆದು ನನ್ನ ಮಗ ಹೇಳೋದ್ರೊಳಗೆ ಎಲ್ಲ ಕೆಲಸ ಮುಗಿಸ್ಬೇಕು. ಓಕೆ, ಬಾಯ್ ಬಾಯ್. ಹೊರಟ್ವಿ. ಇಲ್ಲಿ ನೋಡಿ, ಅವನು ದ್ರಾಕ್ಷಿ ಹಣ್ಣು ಕಚ್ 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 ತಿಂದು ತಿಂದು ಬಿಸಾಡ್ತದಾನೆ.
ಇದಕ್ಕೆ ಹಾಕಿದ್ದಾನೆ. ಎಂತ ಅದು ಹಾಕದ?
ಹಾಂ.
ಸುಮ್ಮನೆ ಎಂತರ ಒಂದು 50 100 ರೂಪಾಯಿ ಕೊಡೋದಾಗಿ ಆಗ್ತಿತ್ತು.
ಕೊಡ್ತಾರೆ, ಆದರೆ ಲೇಟು. ಸ್ವಲ್ಪ ನೋಡ್ಬೇಕೆಲ್ಲ, ಆವಾಗ ಸಿಗುತ್ತೆ. ಹ್ಞೂ ಹ್ಞೂ ಬಾರ, ಇಲ್ಲ ನೋಡಿ, ಕೈಯಲ್ಲಿ ಕೊಟ್ಟಿನಿ, ಕಚ್ಚು ಕಚ್ಚು ಹಾಕ್ತಾನೆ.
ಓ ಆಯ್ತು, ಕಿಚ್ಚ.
ಎಲ್ಲಿದ್ದೀರಿ? ಹೋಗಿ ಬರ್ತೀನಿ ರೀ. ಹಾಂ, ಹೊರಟೆ. ತಮ್ಮನಿ ಹೊರಟ ನೋಡಿಲ್ಲ. ಅಜ್ಜಿಗೆ ಟಾಟ ಮಾಡು, ಬರ್ತೀವಿ ಒಂದು 4 ದಿನ ಬಿಟ್ಟು.
ಇಲ್ಲಿ.
ಅಲ್ಲಲ್ಲಿ ಟಾಟ ಮಾಡೋರಿಗೆ ಬರೋಕೆ ಆಗ್ಲ ಕಣ್ರಿ, ಬರ್ಬೇಕು ಅನ್ಕೊಂಡು. ಟಿವಿ ಹೊಸತಂದ್ರಾ? ನಾನು ನೋಡ್ಲ ನೋಡ್ಲ.
ಗೌರಿ ಹಬ್ಬದಲ್ಲಿ. ಗೌರಿ.
ನಾನು ಇರ್ಲಲ್ಲ, ಗೌರಿ ಹಬ್ಬದಲ್ಲಿ ಅಲ್ಲೇ ಇದ್ದೆ. ನೋಡ್ತಾರೆ, ನೀವೆಲ್ಲ ನೋಡಲ್ಲ ಬಿಡಿ. ಈಗ ಕಾಣೋದೇ ಇಲ್ಲ ಬಿಸಿಲಲ್ಲಿ. ಇನ್ನೊಂದು ದಿನ ಬಂದು ಫುಲ್ ವಿಡಿಯೋ ಮಾಡ್ಬೇಕು. ಬೇಡ ಬೇಡ ಬೇಡ, ಅಯ್ಯೋ ನಾಯಿ ನೋಡಿ. ಹೋಗಿ ಬರ್ಲಾ?
5 ನಿಮಿಷ.
ಹಾಂ ಹಾಂ, ಸರಿ. ಓ ಮುತ್ತು ಸಿಂಚು ಬಸ್ ಬಂತು.
ಫ್ರೆಂಡ್ಸ್, CK ರೋಡಿಗೆ ಜಸ್ಟ್ ಬಂದ್ವಿ. ಇನ್ನೊಂದು ಕಾಲು ಗಂಟೆಲಿ ಬಸ್ ಬರುತ್ತೆ. ಇಲ್ಲಿ ಕ್ರಿಕೆಟ್ ಮ್ಯಾಚ್ ನಡೀತಾ ಇದೆ ಗ್ರೌಂಡಲ್ಲಿ. ಸೊ ಒಂದು ಸ್ವಲ್ಪ ವೀಕ್ಷಿಸ್ಕೊ ಬಂದ್ರೆ ಆಗ್ತಿತ್ತೇನೋ, ತೋರಿಸ್ತೀನಿ ತಡೆ. ಹೋಗೋಣ ಅಂದರೆ ಇಲ್ಲಿ ಬಸ್ ಬರುತ್ತಂತ. ಮ್ಯಾಚ್ ನಡೀತಾ ಇದೆ ಬೈಕ್ಗಳಲ್ಲಿ ನೋಡಿ. ಯಾವ ಕ್ರಿಕೆಟ್ ಎಲ್ಲಿದು ಏನು ಕೇಳಬೇಡಿ. ಫ್ರೆಂಡ್ಸ್, ಆ್ಯಕ್ಚುಲಿ ನಾನು ಇದೇ ಕಾಲೇಜಲ್ಲಿ ಓದಿದ್ದು, ಇಲ್ಲಿ ಮಾಳೂರು CK road. ಇದೇ ನಮ್ಮ ಅಡ್ಡ. ಇಲ್ಲೇ ನಿಂತ್ಕೊಂಡು ಬಸ್ ಕಾಯ್ತಾ ಇದ್ವಿ. ಒಳ್ಳೆ ಮೆಮೊರಿ ನೆನಪಾಗುತ್ತೆ. ಆ ದಿನಗಳು ನೆನೆಸ್ಕೊಂಡ್ರೆ ಎಷ್ಟು ಖುಷಿ ಆಗುತ್ತೆ. ಎಷ್ಟು ಬೇಗ ಕಳೆದೋಯ್ತು, ಎಷ್ಟು ಬೇಗ ಕಳಿಬಾರ್ದಿತ್ತು ಅನಿಸ್ತಿದೆ. ತೋರಿಸ್ತೀನಿ. ಇಲ್ಲೇ ನಿಂತ್ಕೊಂಡು ಬಸ್ ಕಾಯ್ತಿದ್ವಿ. ಅಲ್ಲೊಂದು ಅಂಗಡಿ ಇದೆ, ಅಲ್ಲಿ ಹೋಗಿ ತಿಂಡಿ ತಿನ್ಕೊಂಡು ಬರ್ತಿದ್ವಿ. ಇದು ಸ್ಕೂಲು, ಆಚೆ ಕಡೆ ಇದೆ ಕಾಲೇಜು ನೋಡಿ. ಅಲ್ಲೊಂದು ಹೋಟೆಲು. ಏ ಎಲ್ಲಿ ಹಿಡಿಬೇಡ. ಅಲ್ಲೆಲ್ಲ ಗಂಡು ಮಕ್ಳು ಹೋಗಿ ಚಹಾ ಕುಡ್ಕೊಂಡು ತಿಂಡಿ ತಿನ್ಕೊಂಡು ಸಿಗರೇಟ್ ಎಳೆಯೋರು ಸಿಗರೇಟ್ ಎಳ್ಕೊಂಡು ಬರ್ತಿದ್ರು. ಚೆನ್ನಾಗಿತ್ತು. ಈಗ ನನ್ನ ಮಗನ ಕರ್ಕೊಬಂದು ನಿಂತೀನಿ. ಅವಾಗ ನಾನು ಒಬ್ಬಳೇ ನಿಲ್ತಿದ್ದೆ, ಈಗ ನನ್ನ ಮಗ. ಎಂಥ ಮೆಮೊರಿ ಅವೆಲ್ಲ. ಎಷ್ಟು ಮಿಸ್ ಮಾಡ್ಕೊಳ್ತೀವಂದರೆ ಆ ಲೈಫ್ ಮತ್ತೆ ಸಿಗೋದಿಲ್ಲಲ್ಲ, ಅದೇ ಬೇಜಾರು. ಚೆನ್ನಾಗಿತ್ತು ಮದುವೆಗಿಂತ ಮುಂಚಿನ ಜೀವನ. ಆಮೇಲೆ ಚೆನ್ನಾಗಿರುತ್ತೆ, ಆದರೆ ಬೇರೆ ಬೇರೆ ಥರ, ಸ್ಟೈಲೇ ಬೇರೆ, ಡಿಫ್ರೆಂಟ್ ಸ್ಟೈಲ್ ಅಷ್ಟೇ. ಒಂದು 25-30 ಆಗೋ ತನಕ ವೆಯ್ಟ್ ಮಾಡಿ ಮದುವೆಗೆ. ಎಲ್ಲ ಹೆಣ್ಮಕ್ಳು 30 ವರ್ಷಕ್ಕೆ ಮದುವೆ ಆಗ್ತಿದ್ದಾರೆ. ಏನು ಅಡ್ಡಿಲ್ಲ, 30ಕ್ಕಾದ್ರೂ ಸಾಕು. ಈಗೆಲ್ಲ ಹೆಣ್ಮಕ್ಳು ಎಲ್ಲರೂ ಅವ್ರವ್ರ ಕಾಲ ಮೇಲೆ ನಿಂತ್ಕೊಂಡ್ಮೇಲೆ ಎಲ್ಲ ಆಲ್ಮೋಸ್ಟ್ ಮದುವೆ ಆಗಿ ಹೋಗ್ತಾ ಇದ್ದಾರೆ. ಸೊ ನಿಮ್ಮ ಕಾಲ ಮೇಲೆ ನಿಂತ್ಕೊಳ್ಳಿ. ನಾವೀಗ ಬೇರೆ ಮೇಲೆ ಕಾಲ ಮೇಲೆ ನಿಂತೀವಿ ಅನ್ಬೇಡಿ. ನಾ ಹೇಳಿದ್ದು ಏನಾದ್ರು ಒಂದು ಜಾಬ್ ತೊಗೊಳ್ಳಿ ಅಂತ ಹೇಳ್ತಿರೋದು, ಓಕೆನಾ? ಚಲೋ. ಅಲ್ಲಿ ಹಿಂದ್ಗಡೆ ಇರೋ ಆಂಟಿಯವ್ರು ನನ್ನೇ ನೋಡ್ತಿದ್ದಾರೆ, ಏನು ಮಾಡ್ತಾ ಇದ್ದಾಳೆ ಇವ್ರು, ಎಂತ ಮೊಬೈಲಲ್ಲಿ ನೋಡ್ತಾಳೆ, ಈ ಥರ ಫೋಟೋ ತೆಗಿ ಹುಚ್ಚ ಇವ್ರದ್ದು ಅಂದ್ಕೊಂಡಿರ್ತಾರೆ. ಅವ್ರಿಗೆ ಗೊತ್ತಿಲ್ಲ ನಾನು ವ್ಲಾಗ್ ಮಾಡ್ತಿದ್ದೀನಿ ಅಂತ. ಬೀಳ್ತಿ ಮಗನೇ. ಫ್ರೆಂಡ್ಸ್, ನಮ್ಮೂರು ಬಸ್ ಹತ್ತಿದ್ದೀವಿ. ಮಲಗ್ತಾನೆ ಅಂತದೋ ಗೊತ್ತಿಲ್ಲ. ಇಡೀ ಒಂದು ಸೀಟ್ ಬಸ್ ಖಾಲಿ ಇತ್ತು, ಅವನಿಗೆ ಇಡೀ ಒಂದು ಸೀಟ್ ಬಿಟ್ಟು ಕೊಟ್ಟಿದ್ದೀನಿ. ಇದೆಲ್ಲ ಖಾಲಿ, ಇನ್ಮೇಲೆ ತುಂಬಿಕೊಳ್ಳುತ್ತೆ ಅಣಗೆರೆಯಿಂದ. ಮಗನೇ ಮಲಗ್ತಿದ್ಯಾ? ಫ್ರೆಂಡ್ಸ್, ನಿದ್ದೆ ಮಾಡ್ತಿದ್ದಾನೆ ಪಾಪ. ಎದ್ದು ಕೂರ್ಸ್ಕೊಂತೀನಿ. ಹೊರಗಡೆ ನೋಡ್ತಾ ಇದ್ದ, ಅಷ್ಟು ಬೇಗ ನಿದ್ದೆಗೆ ಹೋದ. ಬರ್ಲಾ? ಫ್ರೆಂಡ್ಸ್, ಕನ್ನಡಿ ಬಂದಿದ್ದ ಕರ್ಕೊ ಹೋಗ್ತಾ ಇದ್ದೀನಿ. ಕಿರಣ.
ಯೂಟ್ಯೂಬಾ? ನೆಟ್ವರ್ಕ್ ಸಿಗಲ್ಲ.
ಸಿಗಲ್ಲ, ಅದೇ ಸಮಸ್ಯೆ ಆಗಿರೋದು.
ಫ್ರೆಂಡ್ಸ್, ಮನೆ ಬಂದೆ 11 ನೋಡಿ. ಮಗನ ಮಲಗಿಸ್ದೆ, ಒಳಗೆ ಹೋಗಿ ಮಲಗಿದ್ದ. ಗಂಟೆ 11:15. ಇನ್ನೂ ಬೇಗ ಬರ್ತೀರಾ? 5 ನಿಮಿಷ ಕಾಯ್ತಾ ಇದ್ದೆ, ಬೈಕಿಗೆ ಬಂದಿರಲಿಲ್ಲ ಬೈಕ್ ಇನ್ನು. ಸೊ ಹಾಗಾಗಿ ಚಲೋ, ಕೈಕಾಲು ಮುಖ ತೊಳೆದು ಡ್ರೆಸ್ ಚೇಂಜ್ ಮಾಡ್ತೀನಿ. ಓಕೆ, ಇವರೆಲ್ಲ ನನ್ನ ಸ್ವಾಗತ ಮಾಡೋಕ್ಕೆ ಬರಲಿಲ್ಲ. ಏನಕ್ಕೆ ಕೆಂಚ, ಯಾಕೆ ಬರಲಿಲ್ಲ? ನನ್ನ ಲಗೇಜ್ ಈಗಷ್ಟೇ ಬಂದೆ ನೋಡಿ, ಒಳಗೂ ಸಹ ಇಟ್ಟಿಲ್ಲ. ನಾನು ಇವನು ಓಕ್ಲಿ ಮಾಡಿದ್ರೆ ಅವನ್ನ ತೊಗೊಂಡೋಗಿ ಮಲಗಿಸಿ ಆಮೇಲೆ ನೋಡಿ ಇವನು ಒಳಗೆ ಹೋಗೋಣ ಅಂತ ಬಂದೆ. ಟುಡೇ ಹೋಳಿಗೆ ಸಿ ಒಲೆಯಲ್ಲಿ ಮಾಡೋ ಹೋಳಿಗೆ ನೋಡಿ, ಹೊಗೆ ಅನ್ಬೇಡಿ, ಸಣ್ಣ ಬೈ. ಏಯ್, ಸಣ್ಣ ಉರಿ. ಏಯ್, ಎಂತಾಗಿದೆ ನಿನಗೆ?
ಉರಿ ಆಗ್ತೈತೆ, ದೊಡ್ಡ ಊರಿಗೆ ಕೆಟ್ಟು ಹೋಗುತ್ತೈತೆ. ಈಗ ಸಾಕಾಯಿತು, ಈಗ ಎಲ್ಲವೂ ಹೋಗಿತು, ಹೋಳಿಗೆ ತಪ್ಪಾಗಿತ್ತು, ಈಗ ಎಲ್ಲವೂ ಸುಮ್ಮನೆ ಇದೆ.
ಫ್ರೆಂಡ್ಸ್, ಟುಡೇ ಹೋಳಿಗೆ ಜೊತೆಗೆ ಶಂಕರಪಳೆ, ಶಂಕರಣ್ಣನ ಪಳೆ.
ಎಲ್ಲೈತೆ ಇದು ಗ್ಯಾಸ್ ಹಚ್ಚಿದ?
ಗ್ಯಾಸ್ ಹಚ್ಚೋದು ಅವ್ರಿಗೆ ಹೋಗಿದ್ದೇನೆ, ಅದನ್ನೇ ಹಿಡ್ಕೊಂಡು ಮಾಮಿ ಶಂಕರಣ್ಣನ ಪಳೆ ಅಂತ ಕರೀತಾ ಇದ್ದಾಳೆ. ಸಣ್ಣದಾಗಿ ಮಳೆ ಬರ್ತಿದೆ ಇವತ್ತು ಮನೆ ಊರಲ್ಲಿ. ನನ್ನ ಮಗ ಈಗ ಮಲಗ್ದ, ಬೆಳಗ್ಗೆಯಿಂದ ಸರಿ ಮಲಗೇ ಇರಲಿಲ್ಲ. ಬಸ್ಸಲ್ಲಿ ಒಂದು ಅರ್ಧ ಗಂಟೆ ಮಲಗಿದ್ದಾನೆ, ಅದೇ ಆಟಾಡು ಆಟಾಡು ಆಟ ಆಡ್ತಿದ್ದೆ. ಈಗ ಮಲಗ್ದ. ಊಟ ಮಾಡಬೇಕು, ಈಗ ಗಂಟೆ 8:30. ನಮ್ಮನೆ ಇವತ್ತು ಕೆಸಿನ ಸೊಪ್ಪಿನ ಪಲ್ಯ ನಂಗೆ ನಿಮ್ಮ ಮಧ್ಯಾಹ್ನ ತೋರಿಸ್ಬೇಕಂತೆ ಮರ್ತೇ ಹೋಯ್ತು. ಸೊ ನಮ್ಮ ಕೆಂಚ ಏನು ಏಟ್ ಮಾಡ್ಕೊ ಬಂದಿದ್ದಾನೆ. ಕೆಂಚೆ, ಇದೆಂತಲ್ಲಿ ಗಾಯ ಆಗಿದೆಲ್ಲ, ಎಂತಾಗಿದ, ಎಂತ ಮಾಡ್ಕೊ ಬಂದ್ಯಾ ಮಂಚಿ? ಮಂಚ ಹೇಗೆಂಚ ಎಂತ ಮಾಡ್ಕೊಂಡ? ಕೊಡು, thanks ಕೊಡು, ಬೇಗ ಬೇಗ ಬೇಗ. ಸೊಡ್ಡೆಲ್ಲ ಊದು ಹೋಗಿದಲ್ಲೋ. ಪಿಂಟು ಏನೋದ್ನ ಪಿಂಟು ಅವನು ಒಂಚೂರು ಮಾತಾಡ್ಸೋದೇ ತಡ ಇಲ್ಲ ನೋಡಿ. ಅವನಿಗೆ ಮನಸ್ಸು ಸಾಕ ಒಂಚೂರು ತಾಕ್ತಾ ಇರಬೇಕು, ಇಲ್ಲ ಅಂದರೆ ಅವನಿಗೆ ಸಮಾಧಾನ ಇರಲ್ಲ. ಹಿಂಗೆ ತಾಕ್ಸ್ತಾ ಇರಬೇಕು ಏನಾರು ಒಟ್ಟು. ಮನುಷ್ಯರು ಬೇಕೇ ಬೇಕು, ಅವನು ಮನಸ್ಸಿಲ್ಲದೆ ಒಂದು ಕ್ಷಣನೂ ಇರೋದಿಲ್ಲ. ಮತ್ತು ಫ್ರೆಂಡ್ಸ್, ಊರಲ್ಲಿ ನೋಡಿ ಸಣ್ಣ ಪಟ ಪಟ ಹಗಲಿಂದನೇ ಮತ್ತು ಸಂಜೆಯಿಂದನೇ ಗುಡುಗು ಮಿಂಚೆಲ್ಲ ಶುರುವಾಗಿತ್ತು. ಮಳೆ ಈಗ ಸಣ್ಣ ಪಟ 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 ಆಗ್ತಾಯಿದೆ. ಮುಂಚೆ ಊಟ ಮಾಡ್ಬೇಕಲ್ಲ ಮಂಚಿ, ಊಟ ಚಲೋ ಬನ್ನಿ ತೋರಿಸ್ತೀನಿ. ನಮ್ಮ ಮಕ್ಕಳೆಲ್ಲ ಊಟ ಮಾಡ್ತಿದ್ದಾರೆ. ನನ್ನ ಮಗ ಮಲಗ್ದ. ಇವನು ಎದ್ದಾಗ ನೋಡಿ.
ಹೌದು, ಊಟ ಆತಾನೆ ಅವ್ನು ಗುಡ್ ಬಾಯ್. ಹಾಂ, ಮಳೆ ಸಣ್ಣ ಹನಿ ಆಗ್ತೈತೆ.
ಎರಡು ಇದ್ದಿತ್ತು.
ಕೊಡ ತಟ್ಟಿನ ಬೇಗ.
ಎರಡು ಇಡ್ಲಿ.
ಹೇಳು, ತಿನ್ನಕಾಯಿ ಬಿಡು.
ಹಾಂ, ಆಯಿತು, ಹೇಳು ತಿಂತಗಾನ.
ಅವನಿಗಂದ್ರೆ ಯಾರಿಗಂತ ಗೊತ್ತು.
ಅಪ್ಪೆ ಮತ್ತೆ ಊಟ ಆದ್ಮೇಲೆ ಮಾಡಿ.
ಬೇಗ ಉಣ್ಣ ಬೇಗ ಇಲ್ಲಿ.
ಮತ್ತೆ ಉಂಡಾರು ಹೋಗ್ಬೇಕು ನಾನು.
ಹಾಂ, ಆಯ್ತು, ಊಟ ಮಾಡು.
ಕಂಡ ಅತ್ಲ ಗೂಡ್ಸಿ ಹಾಸೋದು ಅದೇ ಒಳ್ಳೇದು. ಮತ್ತೆ ನಾವು ವರ್ಷ ತೆಗಿತಾರ.
ಸಿ ಫ್ರೆಂಡ್ಸ್, ಅನ್ನ, ಕೇಸಿನ ಸೊಪ್ಪಿನ ಪಲ್ಯ.
ಬಾಲ ಏಳಿಸ್ತವೆ.
ಹೊಡ್ಕುಂತದವ ಎರಡು. ಏ ಅಯ್ಯೋ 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 ಅಯ್ಯೋ, ಕೋಳಿ ತರ್ಕೊಂಡಂಗತ್ತದಲ್ಲೇ.